ಸಚಿವ ಸಂತೋಷ್ ಲಾಡ್ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ ಕನ್ನಡಪರ ಸಂಘಟನೆ. ಕಾರ್ಮಿಕರಿಗೆ ಅವರು ತಂದಂತಹ ಯೋಜನೆಗಳನ್ನ ಬೇರೆ ಸಚಿವರು ನೋಡಿ ಕಲಿಯಬೇಕೆಂದ ಕರವೇ ಮುಖಂಡ. ಆ ಪುಣ್ಯಾತ್ಮ ಎಂತಹ ಕೆಲಸ ಮಾಡಿದ್ದಾನೆ ಅಂದ್ರ ಅವರಿಗೊಂದು ಹೃದಯ ಪೂರ್ವಕ ಅಭಿನಂದನೆ ಎಂದ ಮುಖಂಡ. ಕಾರ್ಮಿಕ ಇಲಾಖೆ ಒಂದು ಇದೆ ಅನ್ನೋದು ಗೊತ್ತಾಗಿದ್ದೇ ಸಂತೋಷ್ ಲಾಡ್ ಅವರಿಂದ. ಸರ್ಕಾರದ ಮಟ್ಟದಲ್ಲಿ ಕಾರ್ಮಿಕರನ್ನ ಗುರುತಿಸಿದ ಸಂತೋಷ್ ಲಾಡ್ಗೆ ಹ್ಯಾಟ್ಸ್ ಆಫ್ ಅಂದ ಕಾರ್ಮಿಕ ಮುಖಂಡರು. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಕಟ್ಟಡ ಕಾರ್ಮಿಕರಿಗೆ ಜಾರಿಗೆ ತಂದಿರುವ ಹಲವು ಯೋಜನೆಗಳ ಬಗ್ಗೆ ಕಾರ್ಮಿಕರು ಮತ್ತು ಕಟ್ಟಡ ಕಾರ್ಮಿಕರ ಮುಖಂಡರು ಮಾತನಾಡುವುದು ಸಹಜ. ಆದರೆ ಕಾರ್ಮಿಕ ಇಲಾಖೆ ಮತ್ತು ಸಚಿವ ಸಂತೋಷ್ ಲಾಡ್ ಅವರು ತಂದಂತಹ ಯೋಜನೆಗಳ ಬಗ್ಗೆ ಕನ್ನಡ ಪರ ಸಂಘಟನೆಗಳ ಮುಖಂಡರು ಕೂಡ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿದ್ದಾರೆ. ರಾಜ್ಯದಲ್ಲಿ ಕಾರ್ಮಿಕ ಇಲಾಖೆ ಇದೆ ಅನ್ನೋದು ರಾಜ್ಯದ ಜನತೆಗೆ ತೋರಿಸಿಕೊಟ್ಟವರೇ ಸಚಿವ ಸಂತೋಷ್ ಲಾಡ್ ಅವರು ಅನ್ನುತ್ತಾ ಮಾತು ಆರಂಭಿಸಿದ ಕನ್ನಡ ಪರ ಸಂಘಟನೆಯ ಮುಖಂಡ ಮಂಜುನಾಥ್ ಲೂತಿಮಠ, ಆ ಪುಣ್ಯಾತ್ಮ ಕಾರ್ಮಿಕರಿಗಾಗಿ ಎಂತೆಂತಹ ಯೋಜನೆ ಜಾರಿಗೆ ತಂದಾನ್ರಿ, ಅವರಿಗೊಂದು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಅಷ್ಟೇ ಅಲ್ಲ, ರಾಜ್ಯದ ಉಳಿದ ಸಚಿವರು ಕೂಡ ಸಂತೋಷ್ ಲಾಡ್ ಅವರ ಯೋಜನೆ ನೋಡಿ ಕಲಿಬೇಕು. ನಿಜವಾಗ್ಲೂ ಅವರು ಕಟ್ಟಡ ಕಾರ್ಮಿಕರಿಗೆ ತಂದಂತಹ ಯೋಜನೆಗಳಿಗೆ ಮತ್ತೊಮ್ಮೆ ಶ್ಲಾಘನೆ ಹೇಳಲೇಬೇಕು ಎಂದಿದ್ದಾರೆ.
ಕಾರ್ಮಿಕ ಸಚಿವ ಸಂತೋಷ್ ಎಸ್ ಲಾಡ್ ಅವರು ಏನೋ ಒಂದು ಕಾರ್ಮಿಕ ಇಲಾಖೆಯನ್ನು ವಹಿಸಿಕೊಂಡ ನಂತರ ಕಾರ್ಮಿಕ ಇಲಾಖೆಯಲ್ಲಿ ಏನೆಲ್ಲ ಬದಲಾವಣೆಗಳು ತಂದರು ಅನ್ನೋದ್ರ ಬಗ್ಗೆ ಇವತ್ತೇನಂತಂದ್ರೆ ಹುಬ್ಬಳ್ಳಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಮುಖಂಡರಾದಂಥ ಆ, ಏನು ಮಂಜುನಾಥ್ ಲೂತಿಮಠ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಈಗ ಕರ್ನಾಟಕ ಸರ್ಕಾರದಲ್ಲಿ ಕಾರ್ಮಿಕ ಕ- ಇಲಾಖೆಯನ್ನು ವಹಿಸಿಕೊಂಡಂಥ ಸಂತೋಷ್ ಲಾಡ್ ಅವರು ಏನೆಲ್ಲ ಕ- ಕಾರ್ಮಿಕರಿಗೆ, ಕಾರ್ಮಿಕ ಇಲಾಖೆಯಲ್ಲಿ ಮತ್ತು ಕಾರ್ಮಿಕ ಕಟ್ಟಡ ಕಾರ್ಮಿಕರಿಗೆ ಏನೆಲ್ಲ ಬದಲಾವಣೆಗಳು ತಂದರು?
ಸತ್ಯವಾಗ್ಲೂ ಭಾಳ ಒಂದು ಸಂತೋಷದ ವಿಚಾರ ಏನಂತಂದ್ರೆ, ಕಾರ್ಮಿಕ ಇಲಾಖೆಯಲ್ಲಿ ಒಂದು ಸಚಿವರದಾರ ಅಂತೇಳಿ ದೇವ್ರ ಸತ್ಯವಾಗ್ಲೂ ಗೊತ್ತಾ ಇದ್ದಿದ್ದಿಲ್ಲ ಜನಕ್ಕೆ. ಈ ಅಪ್ಪ ಪುಣ್ಯಾತ್ಮ ಇಂಥ ಕೆಲಸ ಮಾಡಿದಾರಂದ್ರೆ, ಕಟ್ಟಡ ಕಾರ್ಮಿಕದ ಕಟ್ಟಡ ರಿಲೇಟೆಡ್ ಯಾವುದೇ ಒಂದು ಕಾರ್ಮಿಕ ಇರಲಿ, ಆ ಕಾರ್ಮಿಕರಿಗೂ ಕೂಡ ಒಂದು ಪರಿಗಣಿಸಿದಾರೆ ಅಂದ್ರೆ ಸತ್ಯವಾಗ್ಲೂ ಶ್ಲಾಘನೀಯ ವಿಚಾರ ಇದೆ. ಆಮೇಲೆ ನಾವು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇವೆ ಸಂತೋಷ್ ಲಾಡ್ ಸರ್ಗೆ. ಆ, ಸಾಕಷ್ಟು ಯೋಜನೆಗಳನ್ನು ಇಂಥ ಸಚಿವರನ್ನ ನೋಡಿ ಕಲಿಬೇಕಾಗತ್ತೆ. ಯಾಕಂತಂದ್ರೆ ಯಾವ್ಯಾವ ಇಲಾಖೆಗಳದಾಗ ಏನೂ ಇಲ್ಲ ಏನೂ ಇಲ್ಲ ಅನ್ನುವಂಥ ಸಚಿವರುಗಳದಿರಿ, ದಯವಿಟ್ಟು ಪುಣ್ಯಾತ್ಮರೇ ಇಂಥ ಒಂದು ವ್ಯಕ್ತಿ ಕಡೆ ತಾವು ಕಲಿಯೋದು ಭಾಳ ಐತೆ ಅನ್ನುವಂಥದ್ದು ಹೇಳ್ತೇವಿ. ಅಸಂಘಟಿತ ಆತು. ಆಮೇಲೆ ಕಟ್ಟಡ ಕಾರ್ಮಿಕರ ಮೊದ್ಲು ಹೇಳ್ತೇನೆ ಸರ್, ಯಾಕಂದ್ರೆ ಗೌಂಡಿ ಮೇಸ್ತ್ರಿಗಳದ ಜೀವನ ಹೆಂಗಿತ್ತಂದ್ರೆ ಆರಕ್ಕೆ ಅಡ್ನಾಡಿ ಮೂರಕ್ಕೆ ಪರ್ಸೆಂಟ್ ಆದ್ರೆ ಅದು ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಊಟಕ್ಕೆ ಬರ್ಲಾರ ಉಪ್ಪಿನಕಾಯಿ ಅಂತ ಜೀವನ ಇತ್ತು ಅವ್ರದ್ದು. ಸತ್ಯವಾಗ್ಲೂ ಸಂತೋಷ್ ಲಾಡ್ ಸರ್ ಅವ್ರನ್ನೆಲ್ಲರನ್ನೂ ಮುಖ್ಯವಾಹಿನಿದಾಗ ತಂದ್ರು. ಏನು ನಾವು ಒಂದು ಕಟ್ಟಡವನ್ನು ಕಟ್ತೀವಿ, ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ವರ್ಗದವರು ಏನೋ ಒಂದು ಕಟ್ಟಡ ಮಾಡುವಾಗ ಕಟ್ಟಡ ಕ ಮಾಡುವಂಥ ವ್ಯಕ್ತಿಗಳು ಬರ್ತಾರ. ಒಂದು ಗೌಂಡಿ ಮೇಸ್ತ್ರಿನ ಹಿಡಿದು ಒಂದು ವಯರ್ ಹಾಕೋನು ಸತೆಗೆ ಇದನ್ನು ಪರಿಗಣಿಸಿದ್ದ ತುಂಬ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇವೆ. ಹೇಳಿದ್ರೆ ಎರಡು ಮಾತು ಸಾಲಿಕ್ಕಿಲ್ಲ ಅನ್ನುವಂಥ ಮಾತು ಹೇಳ್ತೀವಿ. ಮತ್ತೊಮ್ಮೆ ಹೇಳ್ತೀವಿ, ಕರ್ನಾಟಕ ರಾಜ್ಯ ಸರ್ಕಾರದ ಹಲವು ಮಂತ್ರಿಗಳ ನಮ್ಮ ಸಂತೋಷ್ ಲಾಡ್ ಸಾಹೇಬರು ನೋಡಿ ನೀವು ಕಲಿಯುವಂಥ ವಿಚಾರಗಳು ಭಾಳ ಅದಾವು, ದಯವಿಟ್ಟು ಕಲಿಬೇಕನ್ನುವಂಥದ್ದು ಮಾತು ಹೇಳ್ತೀವಿ.
ಸರ್, ನಿಮ್ಮ ಹೆಸರು?
ಚಿದಾನಂದ ಸವತಿ ಅಂತೇಳಿ.
ಸರ್, ಏನು ಮಾಡ್ಕೊಂಡಿದ್ರಿ?
ಸರ್, ನಾ ಆಟೋ ಡ್ರೈವರು. ಆಮೇಲೆ ನಮಗೇನು ಸಂತೋಷ್ ಲಾಡ್ ಅಂದ್ರೆ ಕಾರ್ಮಿಕರು ಸರ್, ನಾವೇ ಕಾರ್ಮಿಕ ಇಲಾಖೆ ಒಂದು ಎಲ್ಲೋ ಒಂದು ಮೂಲೆ ಒಂದು ಕೆಲಸ ಮಾಡ್ತೀವಿ ಅಂತ ತಿಳ್ಕೊಂಡಿದ್ವಿ. ಸಂತೋಷ್ ಲಾಡ್ ಬಂದಾಗ ಹೋದ್ರೆ ಕಾರ್ಮಿಕರ ಇಲಾಖೆನೂ ಒಂದು ಐತೆ ಅಂತೇಳಿ. ಇವತ್ತು ಸಂತೋಷ್ ಲಾಡ್ ಭಾಳ ವಿಚಾರದಾಗ ಎಲ್ಲ ಬಡ ಜನರಿಗೆ, ಗೌಂಡಿ ಕೆಲಸ ಮಾಡೋರು ಇರಲಿ, ಆಟೋ ಚಾಲಕರು ಇರಲಿ, ಇನ್ನಿತರ ಎಲ್ಲ ಎಲ್ಲ ಭಾಗದಾಗ ಶ್ರಮಪಟ್ಟು ದುಡಿಯುವಂಥ ಜನರಿಗೆ ಇವತ್ತೇನು ನ್ಯಾಯ ಒದಗಿಸ್ಕೊಟ್ರಲ್ಲ, ಅವ್ರ ದೇವ್ರು ಒಲ್ತು ಅವ್ರ ಕುಟುಂಬಕ್ಕೆ ಅವ್ರಿಗೆಲ್ಲ ಒಳ್ಳೇದಿರಲಿ. ಯಾಕಂದ್ರೆ ನಾವೆಲ್ಲ ಅಸಂಘಟಿತ ಕಾರ್ಮಿಕರಂದ್ರೆ ಏನೋ ಒಂದು ಎಲ್ಲೇ ದುಡಿದು ಎಲ್ಲೇ ಬಿದ್ದು ಎಲ್ಲೇ ಹೋಗುವಂಥ ಜನ ನಾವು. ಯಾಕಂದ್ರೆ ಸರ್ಕಾರ ಮಟ್ಟಕ್ಕೆ ಗುರುತಿಸುವಂಥ ಜನ ನಾವಲ್ಲ. ಇವತ್ತು ಸರ್ಕಾರ ಮಟ್ಟಕ್ಕೆ ನೋಂದಾಣಿಕೆ ಮಾಡ್ಕೊಂಡು ಸರ್ಕಾರ ಮಟ್ಟಕ್ಕೆ ನಮ್ಗೆ ಒಂದು ಕಾರ್ಡ್ ಕೊಡ್ತಾರಂದ್ರೆ ನಾವು ಇವತ್ತು ಭಾಳ ಶ್ಲಾಘನೆ ಮಾಡ್ತೀನಿ. ಇವತ್ತು ಸಂತೋಷ್ ಲಾಡ್ ಅವರು ಕಾರ್ಮಿಕ ಇಲಾಖೆದಾಗ ನಿಜವಾಗೂ ಗಣಸ ಏನು ಮಾಡಿ ಸೋದ ಸಾಧನೆ ಅಂತ ತೋರ್ಸ್ಯಾರಲ್ಲ, ನಾವೆಲ್ಲ ಅಸಂಘಟಿತ ಕಾರ್ಮಿಕರು ಅವ್ರಿಗೆ ಬೆಂಬಲವಾಗಿರ್ತೇವೆ. ಮತ್ತು ವಿಷಯ ಹೇಳ್ಬೇಕಂದ್ರೆ ಇವೆಲ್ಲ ಯೋಜನೆಗಳು ಹೇಳ್ಯಾರಲ್ಲ, ಸಾಕಷ್ಟು ಯೋಜನೆಗಳು ಕೊಟ್ಟರೆ, ಇನ್ನೂ ಯೋಜನೆಗಳು ಕೊಡ್ತಾರೆ. ಯಾ ಯಾವ ಇಲಾಖೆದು ಯೋಜನೆಗಳಿಲ್ಲ. ಯಾಕಂದ್ರೆ ನಾವು ಯಾವುದೋ ಒಂದು ಯೋಜನೆ ತೊಗೊಳ್ಬೇಕಂದ್ರೆ ನೂರೆಂಟು ಸಮಸ್ಯೆಗಳು ಇದೆ, ಏನು ಸಮಸ್ಯೆ ಇಲ್ಲ. ಬರೀ ನಾವು ಎಲ್ಲಿ ಕುಂತಿಲ್ಲ, ಆನ್ಲೈನ್ ಹಾಕೊಂಡು ಮೊಬೈಲ್ನಾಗೂ ಹಾಕುವಂಥ ಕಾರ್ಡ್ ಸೇವ್ ಮಾಡಿಕೊಟ್ರೆ. ಯಾಕಂದ್ರೆ ಡಾಟಾ ಕೊಟ್ರೆ ಅವ್ರು, ನಾವು ಸದ್ಯ ಮೊಬೈಲ್ನಾಗ ಎಲ್ಲ ಅಪ್ಲೋಡ್ ಮಾಡ್ಕೊಂಡು ಕಾರ್ಡ್ ಮಾಡ್ಕೋಬೋದು. ಯಾರ ಮಧ್ಯವರ್ತಿ ಕಡೆ ಹೋಗೋ ಅವಶ್ಯಕತೆ ಇಲ್ಲ. ಅವ್ರವ್ರ ಇಲಾಖೆ ಕಾರ್ಮಿಕ ಕಾರ್ಡ್ ಮಾಡಿಕೊಂಡು ಏನು ಕಷ್ಟ ಸವಲತ್ತುಗಳನ್ನು ಕಾರ್ಮಿಕ ಇಲಾಖೆ ಕೊಡಲಿ ಅಂತೇಳಿ ಇನ್ನು ಹೆಚ್ಚಿನ ಸಚಿವರಿಗೆ ಧನ್ಯವಾದ ಹೇಳಿ ಎರಡು ಮಾತು ಮುಗಿಸ್ತೀನಿ.
ಏನು ಕಾರ್ಮಿಕೆಯಲ್ಲಿ ಇಷ್ಟೊಂದು ಮಹತ್ತರವಾದಂಥ ಬದಲಾವಣೆ ತಂದಂಥ ಸಚಿವ ಸಂತೋಷ್ ಲಾಡ್ ಅವ್ರ ಬಗ್ಗೆ ಏನಂತಂದ್ರೆ ಇಲ್ಲಿಯ ಜನ, ಹುಬ್ಬಳ್ಳಿಯ ಜನ ಅಂದ್ರೆ ಅದು ಪ್ರಮುಖವಾಗಿ ಕಾರ್ಮಿಕರಿಗೆ ಸಂಬಂಧಪಟ್ಟಂಥ ಕಾರ್ಮಿಕರ ಮುಖಂಡರು ಹೇಳೋದು ಏನಂತಂತಂದ್ರೆ ನಿಜವಾಗ್ಲೂ ಅವ್ರಿಗೊಂದು ಹೆಡ್ಸಪ್ ಹೇಳಬೇಕು. ಈ ಕಾರ್ಮಿಕ ಇಲಾಖೆ ಯಾರಿಗೂ ಗೊತ್ತಿತ್ತೋ ಗೊತ್ತಿಲ್ಲ, ಇವತ್ತು ಸಚಿವ ಸಂತೋಷ್ ಲಾಡ್ ಅವರು ಈ ಕಾರ್ಮಿಕ ಇಲಾಖೆಯನ್ನು ಗುರುತಿಸಿದ್ದಾರೆ ಅಂತ ಹೇಳಿದ್ದಾರೆ ಅಂತ ಹೇಳ್ಬೋದು. ಮಲ್ಲಿಕಾರ್ಜುನ ಪಟ್ಟೇದ್, ಉದಯ ನ್ಯೂಸ್, ಹುಬ್ಬಳ್ಳಿ.